Hello friends, welcome back to my channel Bhagya Simple Life. ಇವತ್ತಿನ ವಿಡಿಯೋದಾಗ ಚಿಮ್ನಿಯನ್ನು ಯಾವ ರೀತಿ ಮನೆಯಲ್ಲೇ ಕ್ಲೀನ್ ಮಾಡ್ಬೋದು ಅನ್ನುವಂಥ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಬಂದೀನಿ ರೀ. ನಮ್ಮ ಮನೆಯಲ್ಲಿ ಫೆಬರ್ ಕಂಪ್ನಿದು ಚಿಮ್ನಿ ಅದ. ಈ ಫೆಬರ್ ಕಂಪ್ನಿ ತುಂಬಾ ಚೆನ್ನಾಗಿರುವಂಥ ಒಂದು ಕಂಪ್ನಿ ರೀ. ಯಾರಾದರೂ ಹೊಸ ಮನೆ ಕಟ್ಟಿದ್ರಿ, ಚಿಮ್ನಿ ತೊಗೋಬೇಕನ್ನುವಂಥ ಪ್ಲ್ಯಾನ್ ಹಾಕಿದ್ರಿ, ಈ ಚಿಮ್ನಿಯನ್ನು ನೀವು ಕೂಡ ತೊಗೋಬೋದು ರೀ. ಈಗ ಮೊದಲಿಗೆ ನಾವೇನು ಮಾಡೋಣ ರೀ, ಪವರ್ ಬಟನನ್ನು ಆನ್ ಮಾಡ್ಕೊಳ್ಳೋಣ. ಅದರ ಪಕ್ಕದಲ್ಲಿರುವಂತಹ ಆಟೋ ಕ್ಲೀನ್ ಬಟನನ್ನು ನಾವು 3 ಸೆಕೆಂಡ್ಗಳ ಕಾಲ ಪ್ರೆಸ್ ಮಾಡಬೇಕು. ಆವಾಗ ಆಟೋ ಕ್ಲೀನ್ ಫಂಕ್ಷನ್ ಸ್ಟಾರ್ಟ್ ಆಗ್ತದೆ. 9 ನಿಮಿಷಗಳ ಕಾಲ ಆಟೋ ಕ್ಲೀನ್ ಫಂಕ್ಷನ್ ನಡೀತದೆ. 9 ನಿಮಿಷಗಳ ಕಾಲ ಏನು ಮಾಡ್ತದಪ್ಪ ಅಂತಂದ್ರೆ, ಮಷಿನ್ನಲ್ಲಿರುವಂಥ ಎಲ್ಲ ಆಯಿಲ್ ಏನಿರ್ತದಲ್ಲ ಅದು ಎಲ್ಲ ಹೀಟಾಗಿ ಅದು ಆಯಿಲ್ ಕಂಟೈನರ್ ಒಳಗೆ ಬಂದು ಸೇವ್ ಆಗ್ತದೆ. ನಮ್ಮ ಮನೆಯೊಳಗೆ ಫಿಲ್ಟರ್ಲೆಸ್ ಚಿಮ್ನಿ ಅದ, ಹೀಗಾಗಿ ಲೋ ಮೇಂಟೆನೆನ್ಸ್ ಇರ್ತದೆ ರೀ. ಫಿಲ್ಟರ್ಲೆಸ್ ಚಿಮ್ನಿ ಭಾಳಷ್ಟು ಮೇಂಟೆನೆನ್ಸ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಮಂತ್ಲಿ ಮಂತ್ಲಿ ಒಂದು ಸಾರಿ ನಾವು ಈ ರೀತಿ ಆಟೋ ಕ್ಲೀನ್ ಫಂಕ್ಷನ್ ಮಾಡೋದು ಹಾಗೂ ಎಲ್ಲ ಮಷಿನ್ನ ಭಾಗಗಳನ್ನು ಅವಾಗವಾಗ ಕ್ಲೀನ್ ಮಾಡ್ಕೋತಿದ್ವಿ ಅಂತಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತದೆ ರೀ. ವಸ್ತುಗಳನ್ನು ತೆಗೆದುಕೊಳ್ಳೋದಕ್ಕಿಂತ ಅದನ್ನು ಮೇಂಟೈನ್ ಮಾಡೋದೇ ತುಂಬಾ ಇಂಪಾರ್ಟೆಂಟ್. ಇವಾಗ ನಿಮಗೆ ಕಾಣಿಸ್ತಿರ್ಬೋದು, ಇನ್ನು 1 ನಿಮಿಷ ಮಾತ್ರ ಅದು ಆಟೋ ಕ್ಲೀನ್ ಫಂಕ್ಷನ್ ಮುಗಿಯೋಕೆ. ಇವಾಗ ಅಲ್ಲೆಲ್ಲಿ ನೋಡ್ರಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಐಲೆಲ್ಲ ಅಡುಗೆ ಮಾಡಿದ್ದ ಐಲೆಲ್ಲ ಯಾವ ರೀತಿ ಮಷಿನ ಕೆಲವು ಭಾಗಗಳಲ್ಲಿ ಅಂಟ್ಕೊಂಡದ ಅಂಥೇಳಿ. ಇದನ್ನು ಏನಂತಾರೆ, ಆಯಿಲ್ ಕಂಟೈನರ್ ಅಂತಾರೆ. ಇಲ್ಲಿ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಆಯಿಲ್ ನೋಡ್ರಿ ಈ ರೀತಿ ಹತ್ಕೊಂಡಿರ್ತದೆ. ಈಗ ಆಯಿಲ್ ಕಂಟೈನರನ್ನು ನಾನು ನಿಧಾನವಾಗಿ ಓಪನ್ ಮಾಡ್ಕೊತೀನಿ. ನಿಧಾನವಾಗಿ ಓಪನ್ ಮಾಡ್ಕೋಬೇಕು, ನಮ್ಮ ಸೈಡ್ ಅದನ್ನು ಎಳ್ಕೋಬೇಕು, ಅವಾಗ ನಿಧಾನವಾಗಿ ಬರ್ತದೆ. ಇಲ್ಲಿ ನೋಡ್ರಿ, ಆಯಿಲ್ ಜಾಸ್ತಿ ಇಲ್ಲ ಇದ್ರೊಳಗೆ. ಯಾಕಂದ್ರೆ ನಮ್ಮ ಮನೆಯೊಳಗೆ ನಾವು ಆಯ್ಲಿ ಫುಡ್ ಜಾಸ್ತಿ ಮಾಡೋದಿಲ್ಲ, ಹೀಗಾಗಿ ಆಯಿಲ್ ಕಡಿಮೆ ಇದ್ರ ಬಂದದ್ರ. ಆಮೇಲೆ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಆಯಿಲ್ನ ಹನಿಗಳು ಅಲ್ಲಲ್ಲೇ ಕಾಣಿಸ್ತಾ ಇದಾವೆ. ಮಷಿನ್ ಹೀಟಾಗಿ ಅಲ್ಲಿ ಹನಿಗಳೆಲ್ಲ ನಿಂತಾವ್ರಿ. ಇವಾಗ ನಾವು ಅದನ್ನು ಓಪನ್ ಮಾಡ್ಕೊಳ್ಳೋಣ. ಇವಾಗ ಮೆಸ್ ಅಂತೀವಲ್ಲ, ಅದನ್ನು ಕೂಡ ನಾವು ಓಪನ್ ಮಾಡ್ಕೋಬೇಕಾಗ್ತದೆ. ಅದನ್ನು ಅವಾಗವಾಗ ನಾವು ಕ್ಲೀನ್ ಮಾಡಿದಾಗ ಮಾತ್ರ ಮಷಿನ್ ಚೆನ್ನಾಗಿ ವರ್ಕ್ ಮಾಡ್ತದೆ. ಅಲ್ಲಿ ನಟ್ ಅಂತೀವಲ್ಲ, ನಟ್ ಇರ್ತಾವ್ರಿ ಎರಡು, ಫ್ರಂಟಿಗೇನೆ ಇರ್ತಾವೆ. ಅವುಗಳನ್ನು ನಿಧಾನವಾಗಿ ಸ್ಕ್ರೂವನ್ನು ನಾವು ಬಿಚ್ಕೋಬೇಕಾಗ್ತದೆ. ಒಂದು ಬಿಚ್ಚಿನ್ರಿ ಇವಾಗ ಆಲ್ರೆಡಿ. ಈಗ ಇನ್ನೊಂದು ಇದೆಯಲ್ಲ, ಅದನ್ನು ಕೂಡ ನಿಧಾನವಾಗಿ ಸ್ಕ್ರೂವನ್ನು ಲೂಸ್ ಮಾಡಿಕೊಂಡು ತೆಗಿಬೇಕಾಗ್ತದೆ. ಇವಾಗ ನೋಡಿರಿ, ತೆಗ್ದು ನಾನು ಮೆಸ್ ನಿಧಾನವಾಗಿ ನಾವು ಒಂದು ಸೈಡ್ ಇಟ್ಕೊಂಡು ಅದನ್ನು ಓಪನ್ ಮಾಡಿ ನಿಮಗೆ ಕಾಣಿಸ್ತಾ ಇರ್ಬೋದು. ಇವಾಗ ಇಲ್ಲಿ ನೋಡಿರಿ, ಆಯಿಲ್ ಯಾವ ರೀತಿ ಹತ್ಕೊಂಡದ ಅಂಥೇಳಿ. ಈ ರೀತಿಯ ಮೆಸ್ಸನ್ನು ನಾವು ಅವಾಗವಾಗ ಕ್ಲೀನ್ ಮಾಡಿದಾಗ ಮಾತ್ರ ಚೆನ್ನಾಗಿ ವರ್ಕ್ ಮಾಡ್ತಾವೆ. ಮೆಸ್ ಹಾಗೂ ಆಯಿಲ್ ಕಂಟೈನರ್ನ ಡಿಶ್ ವಾಷರ್ನಿಂದ ನಾವು ಕ್ಲೀನ್ ಮಾಡ್ಕೋಬೋದು. ಈ ರೀತಿ ನೋಡ್ರಿ, ನಿಮಗೆ ಕಾಣಿಸ್ತಾ ಇರ್ಬೋದು, ನಿಧಾನವಾಗಿ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ತೊಳಿಬೋದು. ಕೆಲವೊಂದು ಸಾರಿ ಏನಾಗ್ತದಂದ್ರೆ, ಆಯಿಲ್ ಭಾಳಷ್ಟು ಜಿಡ್ಡು ಕಟ್ಟಿತ್ತಂದ್ರೆ ವಿಮ್ ಲಿಕ್ವಿಡನ್ನು ಹಾಕ್ಕೊಂಡು, ಬ್ರಷ್ ಇತ್ತಂದ್ರೆ ಬ್ರಷಲ್ಲಿ ಕೂಡ ನಾನು ಈ ರೀತಿ ಅವಾಗವಾಗ ಕ್ಲೀನ್ ಮಾಡ್ಕೋತೀನಿ. ಈ ಒಳಗಡೆ ಕೆಲವೊಂದು ಪಾರ್ಟ್ಸ್ಗಳನ್ನು ನಾವು ಕೈ ಹಾಕೋಕ್ಕಾಗಲ್ಲಲ್ಲ, ಆ ರೀತಿ ಇದ್ದಾಗ ನಾವೇನು ಮಾಡ್ಬೋದು, ಬ್ರಷನ್ನು ಯೂಸ್ ಮಾಡಿ ಅದನ್ನು ಕೂಡ ಕ್ಲೀನಾಗಿ ನಾವು ಮಾಡ್ಕೋಬೋದು. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಕ್ಲೀನ್ ಆಗ್ಯದ ಅಂಥೇಳಿ.
ಆಯಿಲ್ ಕಂಟೈನರ್ನು ಕೂಡ ಈ ರೀತಿ ಡಿಶ್ ವಾಷರ್ನಿಂದಲೇ ನಿಧಾನವಾಗಿ ನಾವು ಕ್ಲೀನ್ ಮಾಡಿಕೊಂಡು ಅದನ್ನು ಕೂಡ ನೀರಿನಿಂದ ಚೆನ್ನಾಗಿ ತೊಳ್ಕೊಬೇಕು. ಆಯಿಲ್ ಕಂಟೈನರ್ ಇತ್ತಲ್ರಿ, ಅದ್ರ ಕೆಳಗಡೆ ಆಯಿಲ್ ಹನಿ ಹನಿಯಾಗಿ ನಿಂತಿತ್ತಲ್ಲ, ಅದನ್ನು ಕೂಡ ಒಂದು ಬಟ್ಟೆಯಿಂದ ಮೊದಲು ಕ್ಲೀನಾಗಿ ಒರೆಸ್ಕೋಬೇಕು. ನಂತರ ಕಿಚನ್ ಕ್ಲೀನರ್ ಸ್ಪ್ರೇ ಮಾಡಿ ಅದನ್ನು ಕೂಡ ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೋಬೇಕು. ಫ್ರಂಟಿಗೆ ಅದಲ್ರಿ, ಇದು ಟಚ್ ಕಂಟ್ರೋಲ್ ಕ್ಲೀನ್ ಮಾಡ್ಬೇಕಂದ್ರೆ ನಾವು ಬಟ್ಟೆಗೆ ಸ್ಪ್ರೇ ಮಾಡಿ ಅದರಿಂದ ನಾವು ಕ್ಲೀನ್ ಮಾಡ್ಕೋಬೇಕು. ಇದರಿಂದ ಟಚ್ ಕಂಟ್ರೋಲ್ ಹಾಳಾಗೋದಿಲ್ಲ. ಮೇಲಿನ ಭಾಗವನ್ನು ಕೂಡ ನಾವು ಡೈರೆಕ್ಟಾಗಿ ಸ್ಪ್ರೇ ಮಾಡಿ ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕ್ರಿ. ಇವಾಗ ನೋಡಿರಿ, ಕ್ಲೀನ್ ಮಾಡಿದಂಥ ಮೆಸ್ಸು ಹಾಗೂ ಆಯಿಲ್ ಕಂಟೈನರ್ನ ಆ ಪ್ಲೇಸ್ಗಳಲ್ಲಿ ನಾವು ಫಿಟ್ ಮಾಡಬೇಕಾಗಿತ್ತು. ನಮ್ಮ ಮನೆಯವ್ರು ನನಗೆ ಹೆಲ್ಪ್ ಮಾಡಕತ್ತಾರೆ ರೀ. ಆ ಮೆಸ್ಸನ್ನು ಸರಿಯಾದ ಪ್ಲೇಸಿಗಿಟ್ಟು ಆ ಸ್ಕ್ರೂವನ್ನು ಫಿಟ್ ಮಾಡಿದ್ರು ರೀ. ಮತ್ತು ಈ ಕಡೆಯೂ ಫಿಟ್ ಮಾಡಿ ಆ ಪ್ಲೇಸಲ್ಲಿ ನಾವೇನು ಮಾಡ್ಬೇಕಂತಂದ್ರೆ ಆಯಿಲ್ ಕಂಟೈನರ್ನ ಫಿಕ್ಸ್ ಮಾಡಬೇಕು. ನಿಧಾನವಾಗಿ ಅದನ್ನು ಕೂಡ ನಮ್ಮ ಮನೆಯವರು ಕೂಡಿಸಿದರು. ನೀವಿಲ್ಲಿ ನೋಡ್ತಾ ಇರ್ಬೋದು ನಮ್ಮ ಚಿಮ್ನಿ ಎಷ್ಟು ನೀಟಾಗ್ಯದ, ಕ್ಲೀನ್ ಆಗ್ಯದ ಅನ್ನೋದನ್ನು. ಅವಾಗವಾಗ ನಾವು ಈ ರೀತಿ ಕ್ಲೀನ್ ಮಾಡೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye.